ನಮಸ್ಕಾರ. Drawn and Redrawn: The Making of India's Internal Boundaries podcast ಸರಣಿಗೆ ಸ್ವಾಗತ. ಈ ಪಾಡ್ಕ್ಯಾಸ್ಟ್ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಭಾಗವಾಗಿದೆ. ಇದು ಕಳೆದ ನೂರೈವತ್ತು ವರ್ಷಗಳಲ್ಲಿ ಭಾರತದ ಆಂತರಿಕ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳಲ್ಲಿನ ಬದಲಾವಣೆಗಳನ್ನು ಅಧ್ಯಯನ ಮಾಡ್ತದೆ. ಈ ಯೋಜನೆಯನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಸಹಯೋಗದೊಂದಿಗೆ ನಡೆಸಲಾಗುತ್ತಿದೆ. ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಮತ್ತು ಹತ್ತೊಂಬತ್ತು ನೂರ ಐವತ್ತರ ನಡುವಿನ ಭಾರತದ ವಿಭಜನೆ ಮತ್ತು ಏಕೀಕರಣದ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಕಥೆಯನ್ನ ನಾವು ಆರು ಭಾಗಗಳಲ್ಲಿ ಹೇಳ್ತೀವಿ. ಈ ಮೊದಲ ಸೀಸನ್ನ ಮೊದಲ ಕಂತಿನಲ್ಲಿ ನಾವು ಭಾರತದ ರಾಜಪ್ರಭುತ್ವ ರಾಜ್ಯಗಳು, ಅಂದ್ರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತೀವಲ್ಲ, ಅವುಗಳ ರಚನೆ ಬಗ್ಗೆ ನೋಡೋಣ. ಇದು ಆಧುನಿಕ ದಕ್ಷಿಣ ಏಷ್ಯಾದ ಇತಿಹಾಸದಲ್ಲಿ ನಡೆದ ಕೆಲವು ಆ, ತುಂಬಾನೇ ನಾಟಕೀಯ ಪರಿವರ್ತನೆಗಳ ಕಡೆಗೆ ನಮ್ಮ ಗಮನ ಸೆಳೆಯುತ್ತೆ. ರಾಜ್ಯಗಳ ಮೇಲೆ ಬ್ರಿಟಿಷರ ಪರಮಾಧಿಕಾರ, ಅಂದ್ರೆ ಪ್ಯಾರಮೌನ್ಸಿ, ಆಮೇಲೆ ವಿಭಜಿತ ರಾಜ್ಯಗಳು, ಸಣ್ಣಪುಟ್ಟ ಸಂಸ್ಥಾನಗಳು, ಇವನ್ನೆಲ್ಲ ಹೇಗೆ ಹಂತ ಹಂತವಾಗಿ ಪರೋಕ್ಷ ಬ್ರಿಟಿಷ್ ಆಳ್ವಿಕೆ ಕೆಳಗೆ ತಂದ್ರು ಅಂತ ನೋಡ್ತಾ ಹೋಗೋಣ. ಹೇಗೆ ಮೈತ್ರಿ ಒಪ್ಪಂದಗಳು, ರಕ್ಷಣಾತ್ಮಕ ಒಪ್ಪಂದಗಳು, ಆಮೇಲೆ ಈ ಸನದಗಳು, ಇವೆಲ್ಲದರ ಮೂಲಕ ಬ್ರಿಟಿಷರು ಒಂದು ಪರೋಕ್ಷ ನಿಯಂತ್ರಣ ವ್ಯವಸ್ಥೆಯನ್ನೇ ರೂಪಿಸಿದರು. ಇದರಿಂದ ಸ್ಥಳೀಯ ರಾಜರು ತಮ್ಮ ಸಿಂಹಾಸನ ಉಳಿಸ್ಕೊಂಡ್ರು, ಆದರೆ ನಿಜವಾದ ಸಾರ್ವಭೌಮತ್ವವನ್ನು ಬಿಟ್ಕೊಡ್ಬೇಕಾಯ್ತಲ್ವಾ? ಸೊ ಹತ್ತೊಂಬತ್ತೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ದೇಶದ ನಕ್ಷೆ ಕೇವಲ ಬ್ರಿಟಿಷ್ ಪ್ರಾಂತ್ಯಗಳಿಂದ ಕೂಡಿರಲಿಲ್ಲ. ಅದರ ಜೊತೆಗೆ ಸಣ್ಣದು ದೊಡ್ಡದು ಸೇರಿ ಐನೂರ ಅರವತ್ತಕ್ಕೂ ಹೆಚ್ಚು ರಾಜಪ್ರಭುತ್ವದ ರಾಜ್ಯಗಳು ದೇಶದಾದ್ಯಂತ ಹರಡಿಕೊಂಡಿದ್ವು. ಇವು ಹೇಗೆ ಹುಟ್ಕೊಂಡಿದ್ವು? ಇದು ಸುಮ್ಮನೆ ಹಾಗೇ ಆಗಿದ್ದ ಅಥವಾ ಇದೊಂದು ವ್ಯವಸ್ಥಿತವಾದ ನಿರ್ಮಾಣನ?
ಖಂಡಿತವಾಗಿಯೂ ಇದು ವ್ಯವಸ್ಥಿತ ನಿರ್ಮಾಣವೇ. ಅಂದ್ರೆ ಈ ರಾಜಪ್ರಭುತ್ವ ರಾಜ್ಯಗಳ ಅಸ್ತಿತ್ವವೇ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಒಂದು ಮುಖ್ಯವಾದ ಲಕ್ಷಣ. ಅವರು ಭಾರತದಲ್ಲಿ ತಮ್ಮ ಹಿಡಿತ ಸಾಧಿಸೋಕೆ ಎರಡು ದಾರಿ ಹಿಡಿದ್ರು. ಕೆಲವು ಕಡೆ ನೇರವಾಗಿ ಆಳಿದ್ರು, ಇನ್ನು ಕೆಲವು ಕಡೆ ಒಂದು ದೊಡ್ಡ ಭಾಗವನ್ನೇ ಈ ರಾಜ್ಯಗಳ ಮೂಲಕ ಪರೋಕ್ಷವಾಗಿ ಕಂಟ್ರೋಲ್ ಮಾಡಿದ್ರು. ಆಕ್ಚುಲಿ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದ ನಂತರ ಈ ವ್ಯವಸ್ಥೆ ಶುರುವಾಗಿ ಹದಿನೆಂಟುನೂರ ಹತ್ತೊಂಬತ್ತರ ಹೊತ್ತಿಗೆ ಭಾರತದ ಬಹುತೇಕ ಕಡೆ ಬ್ರಿಟಿಷ್ ಪರಮಾಧಿಕಾರ ಸ್ಥಾಪನೆ ಆದಾಗ ಒಂದು ಒಂದು ನಿರ್ದಿಷ್ಟ ರೂಪ ಬಂತು ಇದಕ್ಕೆ.
ಓ, ಅಂದ್ರೆ ಈ ರಾಜ್ಯಗಳು ಹೆಸರಿನ ಮಾತ್ರ ಸ್ವಾಯತ್ತ, ಆದರೆ ನಿಜವಾದ ಅಧಿಕಾರ ಬ್ರಿಟಿಷರ ಕೈಯಲ್ಲಿತ್ತು ಅಂತ ಹೇಳ್ಬಹುದಾ? ಈ ಪರೋಕ್ಷ ಆಳ್ವಿಕೆ ಅನ್ನೋ ಬಲೆಯನ್ನ ಅವರು ಹೇಗ್ ಹೆಣೆದರು?
ಹೌದು ಹೌದು, ನಿಮ್ಮತ್ ಕರೆಕ್ಟ್. ಈ ಸಿಸ್ಟಮ್ ಏನಿದೆ, ಇದು ಯಾವ ಪ್ರಜಾಪ್ರಭುತ್ವ ತತ್ವದ ಮೇಲೆ ನಿಂತಿರ್ಲಿಲ್ಲ. ಬದಲಿಗೆ ಬ್ರಿಟಿಷರ ರಾಜಕೀಯ ಮತ್ತು ಆಡಳಿತಾತ್ಮಕ ಅನುಕೂಲಕ್ಕೆ ತಕ್ಕ ಹಾಗೆ ಇದನ್ನ ತುಂಬಾನೇ ಆ, ಜಾಣ್ಮೆಯಿಂದ ಮಾಡಿದ್ರು. ಭಾರತೀಯ ಆಡಳಿತಗಾರರು ಹೆಸರಿಗೆ ರಾಜರಾಗಿದ್ರು, ಆದ್ರೆ ಪೂರ್ತಿಯಾಗಿ ವಸಾಹತುಶಾಹಿ ಆಡಳಿತಕ್ಕೆ ಅಧೀನರಾಗಿದ್ರು. ಮಹಾತ್ಮ ಗಾಂಧೀಜಿಯವರೇ ಹೇಳಿದ ಹಾಗೆ ಈ ರಾಜಕುಮಾರರು ಕಿರೀಟದ, ಅಂದ್ರೆ ಬ್ರಿಟಿಷ್ ಸರ್ಕಾರದ ಅನುಮತಿ ಇಲ್ಲದೆ ಉಸಿರಾಡಲು ಸಹ ಆಗದ ಮನುಷ್ಯರಂತೆ ಆಗ್ಬಿಟ್ಟಿದ್ರು. ಅಷ್ಟು ಅಧೀನತೆ.
ಹ್ಮ್ ಹಾಗಾದ್ರೆ ಈ ಪರಿಸ್ಥಿತಿಗೆ ಕಾರಣವಾದ ಐತಿಹಾಸಿಕ ಹಿನ್ನೆಲೆ ಏನು? ಅದನ್ನ ಸ್ವಲ್ಪ ನೋಡೋಣ. ಭಾರತ ಐತಿಹಾಸಿಕವಾಗಿ ಒಂದೇ ಭೂಪ್ರದೇಶ ಆಗಿದ್ರೂ ರಾಜಕೀಯವಾಗಿ ಯಾವಾಗ್ಲೂ ಒಂದಾಗಿರಲಿಲ್ಲ ಅಲ್ವಾ?
ಹೌದು. ಮುಖ್ಯವಾಗಿ ಹದಿನೇಳುನೂರ ಏಳರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸಾವಿನ ನಂತರ ಮೊಘಲ್ ಸಾಮ್ರಾಜ್ಯದ ಹಿಡಿತ ಅದು ಸಡಿಲಾಯಿತು. ಉತ್ತರ ಭಾರತದ ಬಹುತೇಕ ಭಾಗಗಳಲ್ಲಿ, ಸಿಂಧ್ನಿಂದ ಪಂಜಾಬ್, ದೆಹಲಿಯಿಂದ ಬಂಗಾಳದವರೆಗೆ ಒಂದು ತರಹ ರಾಜಕೀಯ ಅಸ್ಥಿರತೆ, ಅರಾಜಕತೆ ಶುರುವಾಯಿತು.
ಆ ಟೈಮಲ್ಲಿ ಮರಾಠರು ತುಂಬಾ ಪ್ರಬಲರಾಗಿದ್ರಲ್ಲ, ಅವರ ಪಾತ್ರ ಏನಿತ್ತು?
ಮರಾಠ ಸಾಮ್ರಾಜ್ಯ ಖಂಡಿತವಾಗಿಯೂ ದೊಡ್ಡದಾಯಿತು. ಮರಾಠ ಒಕ್ಕೂಟ ಉತ್ತರ ಭಾರತ ಮತ್ತೆ ದಖ್ಖನ್ನ ದೊಡ್ಡ ಭಾಗಗಳನ್ನ ಕಂಟ್ರೋಲ್ ಮಾಡಿತ್ತು. ಆದ್ರೆ ಸಾವಿರದ ಏಳುನೂರ ಅರವತ್ತೊಂದರ ಮೂರನೇ ಪಾಣಿಪತ್ ಯುದ್ಧದಲ್ಲಿ ಅವರಿಗೆ ಸೋಲಾಯಿತು. ಅದರಿಂದ ಅವರ ಒಗ್ಗಟ್ಟಿನ ಶಕ್ತಿ ಸ್ವಲ್ಪ ಕಡಿಮೆ ಆಯಿತು. ಇದೇ ರಾಜಕೀಯ ವಿಘಟನೆ, ಅಸ್ಥಿರತೆ ಮತ್ತೆ ಭಾರತೀಯ ರಾಜ್ಯಗಳ ನಡುವಿನ ಕಿತ್ತಾಟ, ಇದನ್ನೇ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ತಮ್ಮ ಲಾಭಕ್ಕೆ ಬಳಸ್ಕೊಂಡಿದ್ದು.
ಇದೊಂಥರ ಚೆಸ್ ಗೇಮ್ ತರ ಕಾಣಿಸುತ್ತೆ. ಕಂಪನಿ ತಮ್ಮ ಕಾಯಿಗಳನ್ನ ಹೇಗ್ ನಡೆಸಿತು?
ತುಂಬಾನೇ ಚಾಣಾಕ್ಷತನದಿಂದ. ಸುಮಾರು ಒಂದು ನೂರು ವರ್ಷದ ಅವಧಿಯಲ್ಲಿ, ಅಂದ್ರೆ ಸಾವಿರದ ಏಳುನೂರ ಐವತ್ತೇಳರಿಂದ ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಅವರು ಯುದ್ಧಗಳನ್ನ ಗೆದ್ರು, ಕೆಲವು ರಾಜ್ಯಗಳನ್ನ ನೇರವಾಗಿ ವಶಪಡಿಸ್ಕೊಂಡ್ರು. ಮತ್ತೆ ತುಂಬಾ ಮುಖ್ಯವಾಗಿ ಈ ಅಧೀನತೆಯ ಒಪ್ಪಂದಗಳು, ಅಂದ್ರೆ ಸಬ್ಸಿಡಿಯರಿ ಅಲಯನ್ಸಸ್ ಅಂತೀವಲ್ಲ, ಅವನು ಹೇರಿದ್ರು.
ಓ, ಸಬ್ಸಿಡಿಯರಿ ಅಲಯನ್ಸಸ್.
ಹೌದು. ಈ ಒಪ್ಪಂದಗಳ ಪ್ರಕಾರ ರಾಜ್ಯಗಳು ತಮ್ಮ ರಕ್ಷಣೆಗಾಗಿ ಬ್ರಿಟಿಷ್ ಸೈನ್ಯವನ್ನ ತಮ್ಮದೇ ಖರ್ಚಿನಲ್ಲಿ ಇಟ್ಕೊಳ್ಬೇಕಿತ್ತು, ಮತ್ತೆ ತಮ್ಮ ವಿದೇಶಾಂಗ ವ್ಯವಹಾರಗಳನ್ನೆಲ್ಲ ಬ್ರಿಟಿಷರ್ಗೆ ಬಿಟ್ಕೊಡ್ಬೇಕಿತ್ತು. ಇದು ಅವರ ಸ್ವಾತಂತ್ರ್ಯ ಕಸಿಯೋ ಮೊದಲ ಹೆಜ್ಜೆಯಾಯಿತು.
ಅದಾದ್ಮೇಲೆ ಸನದ್ಗಳ ಪಾತ್ರ ಬಂತು, ಹೌದಲ್ವಾ?
ಹೌದು. ಯುದ್ಧಗಳು, ವಶಪಡಿಸಿಕೊಳ್ಳುವಿಕೆ ಮತ್ತೆ ಈ ಅಧೀನತೆಯ ಒಪ್ಪಂದಗಳ ನಂತರ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಂತರ ಬ್ರಿಟಿಷರ ಪಾಲಿಸಿಯಲ್ಲಿ ಇನ್ನೊಂದು ಬದಲಾವಣೆಯಾಯಿತು. ನೇರವಾಗಿ ರಾಜ್ಯಗಳನ್ನ ವಶಪಡಿಸಿಕೊಳ್ಳೋ ಬದಲು ಇದ್ದ ರಾಜರನ್ನೇ ಕಂಟ್ರೋಲ್ನಲ್ಲಿಟ್ಕೊಂಡು ಆಳೋದೇ ಹೆಚ್ಚು ಲಾಭ ಅನ್ಸುತ್ತೆ ಅವರಿಗೆ.
ಇಲ್ಲೇ ಪರಮಾಧಿಕಾರ ಅಂದ್ರೆ ಪ್ಯಾರಮೌಂಟ್ಸಿ ಅನ್ನೋ ಕಾನ್ಸೆಪ್ಟ್ ಮುಖ್ಯ ಆಗೋದಲ್ವಾ? ಮೊದಲು ಅಧೀನ ಪ್ರತ್ಯೇಕತೆ ಅಂತ ಹೇಳಿದ್ರಿ, ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಹೌದು. ಲಾರ್ಡ್ ಹೇಸ್ಟಿಂಗ್ಸ್ನ ಕಾಲದಲ್ಲಿ ನೇರ ಆಕ್ರಮಣಕ್ಕಿಂತ ರಾಜ್ಯಗಳನ್ನ ಪ್ರತ್ಯೇಕವಾಗಿ ತಮ್ಮ ಅಧೀನದಲ್ಲಿ ಇಟ್ಕೊಳ್ಳೋ ಪಾಲಿಸಿ ಬಂತು. ಅಂದ್ರೆ ರಾಜ್ಯಗಳು ಒಂದಕ್ಕೊಂದು ಮೈತ್ರಿ ಮಾಡ್ಕೊಳ್ಳೋದನ್ನ ತಡೆದು ಪ್ರತಿಯೊಂದನ್ನು ಬ್ರಿಟಿಷರಿಗೆ ನೇರವಾಗಿ ಅಧೀನ ಮಾಡೋದು. ಇದೇ ಅಧೀನ ಪ್ರತ್ಯೇಕತೆ. ಇದು ಆಮೇಲೆ ಪರಮಾಧಿಕಾರ ಅನ್ನೋ ಸಿದ್ಧಾಂತವಾಗಿ ಡೆವಲಪ್ ಆಯಿತು. ಇದರ ಅರ್ಥ ಬ್ರಿಟಿಷ್ ಕಿರೀಟವೇ ಭಾರತದಲ್ಲಿ ಸರ್ವೋಚ್ಚ ಅಧಿಕಾರ.
ರಾಜಪ್ರಭುತ್ವ ರಾಜ್ಯಗಳು ಬ್ರಿಟಿಷ್ ಸಾಮ್ರಾಜ್ಯದ ಭಾಗ ಆದವು, ಆದರೆ ಅವುಗಳನ್ನ ನೇರವಾಗಿ ಆಳ್ಲಿಲ್ಲ. ಇದೊಂಥರ ವಿಚಿತ್ರ ಪರಿಸ್ಥಿತಿ. ರಾಜ್ಯಗಳು ಆಂತರಿಕವಾಗಿ ಸ್ವತಂತ್ರ, ಆದರೆ ಹೊರಗಡೆ ಮತ್ತೆ ಕೊನೆಗೆ ಬ್ರಿಟಿಷರಿಗೆ ಪೂರ್ತಿ ಅಧೀನ.
ಈ ಪರೋಕ್ಷ ಕಂಟ್ರೋಲ್ನ ಅವ್ರು ಹೇಗೆ ಕಾರ್ಯರೂಪಕ್ಕೆ ತಂದ್ರು? ಆ ವ್ಯವಸ್ಥೆ ಹೇಗಿತ್ತು?
ಅದಕ್ಕಾಗಿ ಅವರು ರಾಜಕೀಯ ವಿಭಾಗ, ಅಂದ್ರೆ ಪೊಲಿಟಿಕಲ್ ಡಿಪಾರ್ಟ್ಮೆಂಟ್ ಅಂತ ಒಂದು ಬೇರೆ ಇಲಾಖೆಯನ್ನೇ ಶುರು ಮಾಡಿದ್ರು. ಇದರಲ್ಲಿ ಭಾರತೀಯ ನಾಗರಿಕ ಸೇವೆ ಐಸಿಎಸ್ ಮತ್ತೆ ಸೇನಾ ಅಧಿಕಾರಿಗಳು ಇರ್ತಿದ್ರು. ಈ ವಿಭಾಗ ಮುಖ್ಯವಾದ ರಾಜ್ಯಗಳಲ್ಲಿ ಮತ್ತೆ ರಾಜ್ಯಗಳ ಗುಂಪುಗಳಲ್ಲಿ ರಾಜಕೀಯ ಏಜೆಂಟರನ್ನ, ರೆಸಿಡೆಂಟ್ಸ್ ಅನ್ನ ನೇಮಿಸಿತು.
ರೆಸಿಡೆಂಟ್ಸ್?
ಹೌದು. ಈ ಏಜೆಂಟ್ರು ಬರೀ ರಾಯಭಾರಿಗಳಲ್ಲ, ಬದಲಿಗೆ ರಾಜ್ಯದ ಆಡಳಿತದ ಮೇಲೆ ಕಣ್ಣಿಡೋರು, ಬ್ರಿಟಿಷ್ ಹಿತಾಸಕ್ತಿಗಳನ್ನ ಕಾಪಾಡೋ ಶಕ್ತಿ ಕೇಂದ್ರಗಳೂ ಆಗಿದ್ರು. ಹಾಗಾಗಿ ಈ ರಾಜ್ಯಗಳು ಬರೀ ಹೆಸರಿಗೆ ರಾಜರ ಆಳ್ವಿಕೆಯಲ್ಲಿದ್ವು, ಅದರ ನಿಜವಾದ ಕಂಟ್ರೋಲ್ ಬ್ರಿಟಿಷರ್ದೇ ಆಗಿತ್ತು.
ಇದು ಹಿಂದೆ ಇದ್ದ ಮೊಘಲರು ಅಥವಾ ಮರಾಠರ ಸಾಮಂತರಾಜ್ಯ ವ್ಯವಸ್ಥೆಗಿಂತ ಬೇರೆ ತರನಾ?
ಖಂಡಿತವಾಗಿಯೂ. ಮೊಘಲರಾಗ್ಲಿ ಮರಾಠರಾಗ್ಲಿ ಇಷ್ಟು ವ್ಯವಸ್ಥಿತವಾದ, ಇಷ್ಟು ದೊಡ್ಡ ಪ್ರಮಾಣದ ಮತ್ತೆ ಇಷ್ಟು ಸೂಕ್ಷ್ಮವಾದ ಕಂಟ್ರೋಲನ್ನ ಯಾವತ್ತೂ ಮಾಡಿರ್ಲಿಲ್ಲ. ಬ್ರಿಟಿಷರು ಇಡೀ ಉಪಖಂಡವನ್ನ ಕೆಲವು ಕಡೆ ನೇರವಾಗಿ, ಕೆಲವು ಕಡೆ ಪರೋಕ್ಷವಾಗಿ ಒಂದೇ ರಾಜಕೀಯ ಛತ್ರಿ ಕೆಳಗೆ ತಂದ್ರು. ಇದು ಭಾರತದ ಇತಿಹಾಸದಲ್ಲೇ ಮೊದಲು.
ಸರಿ, ಈಗ ಈ ರಾಜ್ಯಗಳ ಸ್ವರೂಪದ ಬಗ್ಗೆ ಮಾತಾಡೋಣ. ನೂರಾರು ರಾಜ್ಯಗಳಿದ್ವು ಅನ್ರಿ. ಅವುಗಳ ಸೈಜ್, ಆಡಳಿತ ಎಲ್ಲ ಹೇಗಿತ್ತು?
ವೈವಿಧ್ಯತೆ ಅಂದ್ರೆ ತುಂಬಾನೇ ಇತ್ತು. ಹೈದ್ರಾಬಾದು, ಕಾಶ್ಮೀರದಂಥ ದೊಡ್ಡ ರಾಜ್ಯಗಳಿಂದ ಹಿಡಿದು ಕೆಲವೇ ಚದರ ಮೈಲಿ ಇರೋ ಸಣ್ಣ ಜಾಗೀರ್ಗಳವರೆಗೂ ಎಲ್ಲವೂ ಇದ್ವು. ಒಟ್ಟಾರೆಯಾಗಿ ಈ ರಾಜ್ಯಗಳು ಭಾರತದ ಸುಮಾರು ನಲವತ್ತೈದು ಪರ್ಸೆಂಟ್ ಭೂಪ್ರದೇಶವನ್ನ, ಅಂದ್ರೆ ಸುಮಾರು ಹದಿನೆಂಟು ಪಾಯಿಂಟ್ ಐದು ಲಕ್ಷ ಚದುರ ಕಿಲೋಮೀಟರನ್ನ ಕವರ್ ಮಾಡಿದ್ವು. ಆದ್ರೆ ಹೆಚ್ಚಿನ ರಾಜ್ಯಗಳು ಆರ್ಥಿಕವಾಗಿ ಹಿಂದುಳಿದಿದ್ವು, ಊಳಿಗಮಾನ್ಯ ಪದ್ಧತಿಗಳೆಲ್ಲ ಇನ್ನೂ ಜೀವಂತವಾಗಿದ್ವು.
ಆಡಳಿತದ ಕ್ವಾಲಿಟಿ ಬಗ್ಗೆ ಏನ್ ಹೇಳ್ಬೋದು?
ಅಲ್ಲೂ ಅಷ್ಟೇ ವೈವಿಧ್ಯತೆ. ಕೆಲವು ದೊಡ್ಡ ರಾಜ್ಯಗಳಲ್ಲಿ ಸುಧಾರಣೆಗಳ ಪ್ರಯತ್ನ ನಡೀತು, ಆದ್ರೆ ಅನೇಕ ಸಣ್ಣ ರಾಜ್ಯಗಳಲ್ಲಿ ದಕ್ಷ ಆಡಳಿತ ನಡೆಸೋಕೆ ಅಥವಾ ಶಿಕ್ಷಣ, ಆರೋಗ್ಯದಂಥ ಪಬ್ಲಿಕ್ ಸರ್ವಿಸ್ ಕೊಡೋಕೆ ಬೇಕಾದ ರಿಸೋರ್ಸಸ್ಸೇ ಇರ್ಲಿಲ್ಲ. ನೂರಾರು ಸಣ್ಣ ಪುಟ್ಟ ರಾಜ್ಯಗಳಿದ್ದಿದ್ರಿಂದ ಬೇರೆ ಬೇರೆ ಕಾನೂನುಗಳು, ಸುಂಕದ ತಡೆಗಳು ಮತ್ತೆ ಬೇರೆ ಬೇರೆ ಆಡಳಿತ ವ್ಯವಸ್ಥೆಗಳ ಒಂದು ಒಂದು ಗೋಜಲು ಸೃಷ್ಟಿಯಾಗಿತ್ತು. ಇದು ದೊಡ್ಡ ಮಟ್ಟದ ಆರ್ಥಿಕ ಯೋಜನೆಗಳಿಗೆ ದೊಡ್ಡ ಅಡ್ಡಿಯಾಗಿತ್ತು.
ಮುಂದೆ ನೆಹರು, ಗಾಂಧಿಯಂಥ ನಾಯಕರು ಈ ರಾಜರನ್ನ ನಿರಂಕುಶಾಧಿಕಾರಿಗಳು, ಆಟೋಕ್ರಾಟ್ಸ್ ಅಂತ ಕರೆದ್ರೆ, ಇನ್ನೊಂದ್ ಕಡೆ ಬ್ರಿಟಿಷ್ ಅಧಿಕಾರಿಗಳು ಇವರನ್ನ ಪೌರಾತ್ಯ ನಿರಂಕುಶಲು, ಓರಿಯೆಂಟಲ್ ಡೆಸ್ಪಾಟ್ಸ್ ಅಂತ ಹೇಳ್ತಿದ್ರು. ಇದರಲ್ಲೇ ಸತ್ಯ ಎಷ್ಟು? ಇದು ಬರೀ ಅವರವರ ಅನುಕೂಲಕ್ಕೆ ಸೃಷ್ಟಿಸಿದ ಚಿತ್ರಣನಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಎರಡೂ ಕಡೆ ಸ್ವಲ್ಪ ಸತ್ಯ ಇತ್ತು, ಆದ್ರೆ ಪೂರ್ತಿ ಸತ್ಯ ಇರ್ಲಿಲ್ಲ ಅನ್ಬೋದು.
ಅನೇಕ ರಾಜರು ಖಂಡಿತವಾಗಿಯೂ ಪ್ರಜಾಪ್ರಭುತ್ವ ವಿರೋಧಿಗಳಾಗಿದ್ರು. ತಮ್ಮ ಹಳೇ ಅಧಿಕಾರ ಸವಲತ್ತುಗಳನ್ನ ಉಳ್ಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ರು. ಆದ್ರೆ ಎಲ್ರೂ ಹಾಗೆ ಇರ್ಲಿಲ್ಲ. ಬರೋಡಾ, ಮೈಸೂರು, ತಿರುವಾಂಕೂರು, ಕೊಲ್ಹಾಪುರದಂತಹ ಕೆಲವು ರಾಜ್ಯಗಳು ಶಿಕ್ಷಣ, ಸಮಾಜ ಸುಧಾರಣೆ ಮತ್ತೆ ಆಡಳಿತದಲ್ಲಿ ಗಮನಾರ್ಹವಾದ ಪ್ರೋಗ್ರೆಸ್ ಮಾಡಿದ್ವು. ಬ್ರಿಟಿಷರು ಪೌರಾತ್ಯ ನಿರಂಕುಶರು ಅಂತ ಹೇಳೋದ್ರ ಹಿಂದೆ ತಮ್ಮ ಕಂಟ್ರೋಲ್ ಸರಿ ಇದೆ ಅಂತ ಸಮರ್ಥಿಸ್ಕೊಳ್ಳೋದು ಮತ್ತೆ ಭಾರತೀಯರು ಸ್ವಯಂ ಆಡಳಿತಕ್ಕೆ ಸರಿಯಿಲ್ಲ ಅಂತ ತೋರ್ಸೋ ಉದ್ದೇಶನೂ ಇರ್ಬೋದು.
ಹ್ಮ್ ಹೌದು.
ಹಾಗೆಯೇ ರಾಷ್ಟ್ರೀಯ ನಾಯಕರು ನಿರಂಕುಶಾಧಿಕಾರಿಗಳು ಅಂತ ಹೇಳೋದ್ರ ಹಿಂದೆ ಸಂಸ್ಥಾನಗಳ ಜನರನ್ನ ರಾಷ್ಟ್ರೀಯ ಹೋರಾಟಕ್ಕೆ ಸೆಳೆಯೋದು ಮತ್ತೆ ರಾಜರ ಅಧಿಕಾರವನ್ನ ಪ್ರಶ್ನಿಸೋ ರಾಜಕೀಯ ಉದ್ದೇಶನೂ ಇತ್ತು.
ಸರಿ. ಸಮಯ ಕಳೆದ ಹಾಗೆ ಬ್ರಿಟಿಷರ ಪಾಲಿಸಿಯಲ್ಲಿ ಬದಲಾವಣೆ ಆಯ್ತಾ? ಮೊದಲ ಮಹಾಯುದ್ಧದ ನಂತರ ರಾಷ್ಟ್ರೀಯತೆಯ ಒತ್ತಡ ಹೆಚ್ಚಾದಾಗ ಏನಾಯ್ತು?
ಹೌದು, ರಾಷ್ಟ್ರೀಯ ಚಳುವಳಿ ಸ್ಟ್ರಾಂಗ್ ಆದ ಹಾಗೆ ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ಉಳಿಸ್ಕೊಳ್ಳೋಕೆ ಹೊಸ ತಂತ್ರಗಳನ್ನ ಹುಡುಕಿದ್ರು. ಆಗ ಅವರು ಈ ರಾಜಪ್ರಭುತ್ವ ರಾಜ್ಯಗಳನ್ನ ರಾಷ್ಟ್ರೀಯವಾದಿ ಚಳುವಳಿ ವಿರುದ್ಧ ಒಂದು ಕೋಟೆ ತರ ಬಳಸ್ಕೊಳ್ಳೋಕೆ ಪ್ರಯತ್ನಿಸಿದ್ರು. ಅದಕ್ಕಾಗಿ ಅವರು ರಾಜಕುಮಾರರು ಮತ್ತೆ ಬ್ರಿಟಿಷ್ ಕಿರೀಟದ ನಡುವೆ ನೇರವಾದ ವೈಯಕ್ತಿಕ ಸಂಬಂಧ ಇದೆ ಅನ್ನೋ ಥಿಯರಿಯನ್ನ ಬಲಪಡಿಸಿದ್ರು.
ಇದರ ಪರಿಣಾಮ ಏನಾಯ್ತು? ಬ್ರಿಟಿಷ್ ಸಂರಕ್ಷಿತ ವ್ಯಕ್ತಿಗಳು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಹೇಳಿ.
ಇದರ ಮುಖ್ಯ ಪರಿಣಾಮ ಅಂದ್ರೆ ರಾಜಪ್ರಭುತ್ವ ರಾಜ್ಯಗಳ ಪ್ರಜೆಗಳನ್ನ ಬ್ರಿಟಿಷ್ ಪ್ರಜೆಗಳು ಅಂತ ಪರಿಗಣಿಸಲಿಲ್ಲ. ಬದಲಿಗೆ ಅವರನ್ನ ಬ್ರಿಟಿಷ್ ಸಂರಕ್ಷಿತ ವ್ಯಕ್ತಿಗಳು ಅಂತ ಕರೆದ್ರು. ಇದರರ್ಥ ಥಿಯರಿ ಪ್ರಕಾರ ಅವರು ಬ್ರಿಟಿಷ್ ಪ್ರಜೆಗಳಲ್ಲ. ಹಾಗಾಗಿ ಬ್ರಿಟಿಷ್ ಭಾರತದ ಕಾನೂನು ಹಕ್ಕುಗಳು ಅವರಿಗೆ ನೇರವಾಗಿ ಸಿಗ್ತಿರ್ಲಿಲ್ಲ. ಆದ್ರೆ ಫಾರಿನ್ ಅಫೇರ್ಸ್ ಮತ್ತೆ ರಕ್ಷಣೆ ವಿಷಯದಲ್ಲಿ ಅವರು ಬ್ರಿಟಿಷ್ ಪ್ರೊಟೆಕ್ಷನ್ ಕೆಳಗೆ ಬರ್ತಿದ್ರು. ಇದು ರಾಜ್ಯಗಳ ಒಂದು ಪ್ರತ್ಯೇಕ ಅಸ್ತಿತ್ವವನ್ನ ಒತ್ತಿ ಹೇಳೋ ಪ್ರಯತ್ನ ಆಗಿತ್ತು.
ಸನದ್ಗಳ ಬಗ್ಗೆ ಇನ್ನಷ್ಟು ತಿಳ್ಕೋಬೇಕು. ಹದಿನೆಂಟುನೂರ ಎಪ್ಪತ್ತೆರಡರ ನಂತರ ಇವುಗಳ ಪ್ರಾಮುಖ್ಯತೆ ಹೆಚ್ಚಾಯ್ತಾ?
ಹೌದು, ಹದಿನೆಂಟುನೂರ ಐವತ್ತೇಳರ ದಂಗೆ ನಂತರ ಬ್ರಿಟಿಷರು ರಾಜರ ನಿಷ್ಠೆಯನ್ನ ಗಳಿಸೋಕೆ ಮತ್ತೆ ಸ್ಟೆಬಿಲಿಟಿ ಕಾಪಾಡ್ಕೊಳ್ಳೋಕೆ ಮುಂದಾದ್ರು. ಇದರ ಭಾಗವಾಗಿ ಅನೇಕ ರಾಜರಿಗೆ ಸನದ್ಗಳನ್ನ ಕೊಟ್ರು. ಇದರಲ್ಲಿ ಮುಖ್ಯವಾದದ್ದು ದತ್ತು ಸ್ವೀಕಾರದ ಹಕ್ಕು ಕೊಡೋ ಸನದ್. ಮೊದಲು ಡಾಲ್ಹೌಸಿಯ ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನೋ ನೀತಿಯಿಂದಾಗಿ ಎಷ್ಟೋ ರಾಜ್ಯಗಳನ್ನ ಬ್ರಿಟಿಷರು ವಶಪಡಿಸ್ಕೊಂಡಿದ್ರು.
ಹೌದು, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್.
ರಾಜರಿಗೆ ಮಕ್ಕಳಿಲ್ಲದಿದ್ರೆ ದತ್ತು ತಗೊಳ್ಳೋಕೆ ಅವಕಾಶ ಕೊಟ್ರು. ಇದು ರಾಜಮನೆತನಗಳು ಮುಂದುವರಿಯುತ್ತೆ ಅನ್ನೋ ಭರವಸೆ ಕೊಡ್ತು. ಇದಲ್ದೆ ಸಣ್ಣ ಪುಟ್ಟ ಜಾಗೀರುದಾರರು ಮತ್ತೆ ಮುಖ್ಯಸ್ಥರನ್ನು ಕೂಡ ಆಡಳಿತಗಾರರು ಅಂತ ಗುರ್ತಿಸೋಕ್ ಶುರು ಮಾಡಿದ್ರು. ಇದ್ರಿಂದ ಏನಾಯ್ತು ಅಂದ್ರೆ ರಾಜಪ್ರಭುತ್ವ ರಾಜ್ಯಗಳು ಅಂತ ಪರಿಗಣಿಸೋ ಘಟಕಗಳ ಸಂಖ್ಯೆ ತುಂಬಾನೇ ಜಾಸ್ತಿಯಾಯ್ತು.
ಇಷ್ಟೊಂದು ರಾಜ್ಯಗಳನ್ನು ಒಟ್ಟಿಗೆ ತರೋ ಪ್ರಯತ್ನ ನಡೀತಾ ಚೇಂಬರ್ ಆಫ್ ಪ್ರಿನ್ಸೆಸ್ ಸ್ಥಾಪನೆ ಆಯ್ತಲ್ಲ?
ಹೌದು, ಹತ್ತೊಂಬತ್ನೂರ ಇಪ್ಪತ್ತೊಂದರಲ್ಲಿ ಚೇಂಬರ್ ಆಫ್ ಪ್ರಿನ್ಸಸ್ ನರೇಂದ್ರ ಮಂಡಲ್ ಸ್ಥಾಪನೆ ಆಯಿತು. ಇದು ಬ್ರಿಟಿಷ್ ಭಾರತ ಸರ್ಕಾರಕ್ಕೆ ಸಲಹೆ ಕೊಡೋ ಒಂದು ಸಂಸ್ಥೆಯಾಗಿತ್ತು. ಇದರಲ್ಲಿ ನೂರ ಎಂಟು ಮುಖ್ಯ ರಾಜ್ಯಗಳ, ಅಂದ್ರೆ ಗನ್ ಸಲ್ಯೂಟ್ ಗೌರವ ಇದ್ದ ಸೆಲ್ಯೂಟ್ ಸ್ಟೇಟ್ಸ್ ಆಡಳಿತಗಾರರು ನೇರ ಸದಸ್ಯರಾಗಿದ್ರು. ಇನ್ನುಳಿದ ನೂರ ಇಪ್ಪತ್ತೇಳು ಸಣ್ಣ ರಾಜ್ಯಗಳನ್ನ ಪ್ರತಿನಿಧಿಸೋಕೆ ಹನ್ನೆರಡು ರಾಜಕುಮಾರರನ್ನ ಚುನಾಯಿಸಲಾಗುತ್ತಿತ್ತು.
ಇದು ಸಕ್ಸೆಸ್ ಆಯ್ತಾ?
ಆ ದುರದೃಷ್ಟವಶಾತ್ತು ಇಲ್ಲ. ದೊಡ್ಡ ಮತ್ತೆ ಸಣ್ಣ ರಾಜ್ಯಗಳ ನಡುವೆ ಭಿನ್ನಾಭಿಪ್ರಾಯಗಳು, ವೈಯಕ್ತಿಕ ಪ್ರತಿಷ್ಠೆಗಳು ಮತ್ತೆ ಬ್ರಿಟಿಷರು ಇದನ್ನ ತಮ್ಮ ಲಾಭಕ್ಕೆ ಬಳಸ್ಕೊಳ್ಳೋಕೆ ಪ್ರಯತ್ನಿಸಿದ್ದು, ಈ ಎಲ್ಲ ಕಾರಣಗಳಿಂದ ಚೇಂಬರ್ ಅಷ್ಟು ಎಫೆಕ್ಟಿವ್ ಆಗ್ಲಿಲ್ಲ. ಅದೊಂದು ಚರ್ಚಾ ವೇದಿಕೆ ಆಗಷ್ಟೇ ಉಳಿತು.
ಆಗಲೇ ಬಟ್ಲರ್ ಸಮಿತಿ ಬಂದು ಈ ರಾಜ್ಯಗಳನ್ನ ವ್ಯವಸ್ಥಿತವಾಗಿ ಕ್ಲಾಸಿಫೈ ಮಾಡೋಕೆ ಟ್ರೈ ಮಾಡ್ತು. ಆ ವರ್ಗೀಕರಣದ ಹಿಂದಿನ ಲಾಜಿಕ್ ಏನಿತ್ತು?
ಹೌದು, ನೈನ್ಟೀನ್ ಟ್ವೆಂಟಿ ಸೆವೆನ್ ಟ್ವೆಂಟಿ ನೈನ್ನ ಬಟ್ಲರ್ ಸಮಿತಿ ಆಗಿದ್ದ ಐನೂರ ಅರವತ್ತೆರಡು ರಾಜ್ಯಗಳನ್ನ ಅವುಗಳ ರಾಜಕೀಯ ಪ್ರಾಮುಖ್ಯತೆ ಮತ್ತೆ ಬ್ರಿಟಿಷರ ಜೊತೆಗಿನ ಸಂಬಂಧದ ಆಧಾರದ ಮೇಲೆ ಮೂರು ಗ್ರೂಪಾಗಿ ವಿಂಗಡಿಸ್ತು. ಒಂದು, ಮೊದಲ ವರ್ಗ, ನೂರ ಎಂಟು ರಾಜ್ಯಗಳು. ಇವು ಚೇಂಬರ್ನ ನೇರ ಸದಸ್ಯತ್ವ ಹೊಂದಿದ್ವು. ಸಾಮಾನ್ಯವಾಗಿ ಹನ್ನೊಂದು ಅಥವಾ ಅದಕ್ಕಿಂತ ಹೆಚ್ಚು ಗನ್ ಸಲ್ಯೂಟ್ಗಳ ಗೌರವ ಪಡೆದ ದೊಡ್ಡ ಮತ್ತು ಮುಖ್ಯ ರಾಜ್ಯಗಳು ಇದರಲ್ಲಿದ್ವು.
ಓಕೆ.
ಎರಡು, ಎರಡನೇ ವರ್ಗ, ನೂರ ಇಪ್ಪತ್ತೇಳು ರಾಜ್ಯಗಳು. ಇವು ನೇರ ಸದಸ್ಯತ್ವಕ್ಕೆ ಅರ್ಹ ಅಲ್ಲದ, ಆದರೆ ತಮ್ಮ ಪ್ರತಿನಿಧಿಗಳ ಮೂಲಕ ಚೇಂಬರ್ನಲ್ಲಿ ಭಾಗವಹಿಸೋ ರಾಜ್ಯಗಳು. ಮೂರು, ಮೂರನೇ ವರ್ಗ, ಮುನ್ನೂರ ಇಪ್ಪತ್ತೇಳು ಘಟಕಗಳು. ಇವು ಬಹುತೇಕ ಸಣ್ಣ ಎಸ್ಟೇಟುಗಳು, ಜಾಗೀರುಗಳು ಇತ್ಯಾದಿ. ಇವುಗಳಿಗೆ ಅಷ್ಟು ರಾಜಕೀಯ ಅಧಿಕಾರ ಇರಲಿಲ್ಲ. ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಈ ವರ್ಗೀಕರಣ ಬರೀ ಅಡ್ಮಿನಿಸ್ಟ್ರೇಟಿವ್ ಅನುಕೂಲಕ್ಕೆ ಮಾಡಿದ್ದಲ್ಲ. ಇದು ರಾಜರಲ್ಲೇ ಒಂದು ಹೈರಾರ್ಕಿ ಸೃಷ್ಟಿ ಮಾಡಿ ಅವರಲ್ಲಿ ಒಗ್ಗಟ್ಟು ಮೂಡ್ದ ಹಾಗೆ ನೋಡಿಕೊಳ್ಳೋ ಬ್ರಿಟಿಷ್ ತಂತ್ರದ ಭಾಗನೂ ಆಗಿತ್ತು ಅಂತ ಹೇಳಬಹುದು.
ಹ್ಮ್ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಈ ರಾಜ್ಯಗಳನ್ನ ಬ್ರಿಟಿಷ್ ಭಾರತದ ಜೊತೆ ಸೇರಿಸಿ ಒಂದು ಫೆಡರೇಷನ್ ಮಾಡೋಕೆ ಪ್ರಪೋಸ್ ಮಾಡಿತ್ತಲ್ಲ, ಅದು ಯಾಕೆ ಜಾರಿಗೆ ಬರ್ದಿಲ್ಲ?
ಹೌದು, ಹತ್ತೊಂಬತ್ನೂರ ಮೂವತ್ತೈದರ ಕಾಯ್ದೆ ಒಂದು ದೊಡ್ಡ ಯೋಜನೆಯಾಗಿತ್ತು. ಬ್ರಿಟಿಷ್ ಪ್ರಾಂತ್ಯಗಳು ಮತ್ತೆ ಸ್ವಇಚ್ಛೆಯಿಂದ ಸೇರೋ ರಾಜಪ್ರಭುತ್ವ ರಾಜ್ಯಗಳನ್ನ ಸೇರಿಸಿ ಒಂದು ಅಖಿಲ ಭಾರತ ಒಕ್ಕೂಟ ಸ್ಥಾಪಿಸೋದು ಅದರ ಉದ್ದೇಶ. ಆದರೆ ಆ ಫೆಡರೇಷನ್ ಭಾಗ ಯಾವತ್ತೂ ಜಾರಿಗೆ ಬರ್ಲೇ ಇಲ್ಲ. ಮುಖ್ಯ ಕಾರಣ ಅಂದ್ರೆ ಹೆಚ್ಚಿನ ರಾಜಕುಮಾರರು ಇದಕ್ಕೆ ಒಪ್ಲಿಲ್ಲ.
ಅವರ ವಿರೋಧಕ್ಕೆ ಕಾರಣಗಳೇನಿರ್ಬೋದು?
ಆ ಹಲವಾರು ಕಾರಣಗಳಿದ್ವು. ತಮ್ಮ ರಾಜ್ಯಗಳ ಆಂತರಿಕ ಆಡಳಿತದಲ್ಲಿ ಉಳಿದಿದ್ದ ಸ್ವಲ್ಪ ಸ್ವಾಯತ್ತತೆಯನ್ನು ಕಳ್ಕೊಳ್ತೀವಿ ಅನ್ನೋ ಭಯ ಅವರಿಗಿತ್ತು. ಫೆಡರೇಷನ್ನ ಶಾಸನ ಸಭೆಯಲ್ಲಿ ತಮ್ಮ ರೆಪ್ರೆಸೆಂಟೇಷನ್ ಮತ್ತೆ ಪವರ್ ಬಗ್ಗೆ ಅವರಿಗೆ ಕ್ಲಾರಿಟಿ ಇರಲಿಲ್ಲ. ರಾಷ್ಟ್ರೀಯವಾದಿ ಚಳುವಳಿಯ ಪ್ರಭಾವ ಫೆಡರೇಷನ್ ಮೂಲಕ ತಮ್ಮ ರಾಜ್ಯಗಳಿಗೂ ಬರುತ್ತೆ ಅನ್ನೋ ಆತಂಕನೂ ಇತ್ತು. ಒಟ್ಟಿನಲ್ಲಿ ಸಾಕಷ್ಟು ರಾಜರ ಸಪೋರ್ಟ್ ಸಿಗದ ಕಾರಣ ಆ ಯೋಜನೆ ಫೇಲ್ ಆಯ್ತು. ಇದು ಭಾರತದ ಏಕೀಕರಣಕ್ಕೆ ಸಿಕ್ಕ ಒಂದು ಆಮ್, ಅವಕಾಶ ಕೈತಪ್ಪಿ ಹೋಯಿತು ಅಂತಾನೆ ಹೇಳ್ಬೋದು.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಿಲುವು ಈ ರಾಜ್ಯಗಳ ಬಗ್ಗೆ ಮೊದಲಿಂದಲೂ ಒಂದೇ ಥರ ಇತ್ತಾ?
ಇಲ್ಲ, ಆರಂಭದಲ್ಲಿ, ಅಂದ್ರೆ ಸುಮಾರು ಹತ್ತೊಂಬತ್ನೂರ ಇಪ್ಪತ್ತರ ದಶಕದವರೆಗೆ ಕಾಂಗ್ರೆಸ್ ರಾಜಪ್ರಭುತ್ವ ರಾಜ್ಯಗಳ ಆಂತರಿಕ ವಿಷಯಗಳಲ್ಲಿ ನೇರವಾಗಿ ತಲೆ ಹಾಕದೇ ಇರೋ ಪಾಲಿಸಿ, ನಾನ್ ಇಂಟರ್ವೆನ್ಷನ್ ಪಾಲಿಸಿ ಅನುಸರಿಸಿತು. ಅವರ ಮುಖ್ಯ ಫೋಕಸ್ ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದ ಪ್ರಾಂತ್ಯಗಳ ಮೇಲಿತ್ತು. ಆದರೆ ಹತ್ತೊಂಬತ್ನೂರ ಮೂವತ್ತರ ದಶಕದ ಕೊನೆಗೆ ಈ ನಿಲುವು ಬದಲಾಯಿತು.
ಬದಲಾವಣೆ ಕಾರಣವೇನು?
ರಾಜ್ಯಗಳ ಒಳಗೆ ಪ್ರಜಾಪ್ರಭುತ್ವ ಹಕ್ಕುಗಳಿಗಾಗಿ ಮತ್ತೆ ಜವಾಬ್ದಾರಿಯುತ ಸರ್ಕಾರಕ್ಕಾಗಿಯೇ ಪ್ರಜಾಮಂಡಳ ಚಳುವಳಿಗಳು ಸ್ಟ್ರಾಂಗ್ ಆದ್ವು. ಗಾಂಧಿ, ನೆಹರು ಮತ್ತೆ ಮುಖ್ಯವಾಗಿ ಸರ್ದಾರ್ ಪಟೇಲ್ ಅವರಂಥ ನಾಯಕರು ಇನ್ಮುಂದೆ ರಾಜ್ಯಗಳ ವಿಷಯದಲ್ಲಿ ಸುಮ್ಮನಿರೋದು ಸರಿಯಲ್ಲ ಅಂತ ಭಾವಿಸಿದ್ರು. ಅವರು ರಾಜ್ಯಗಳ ಜನರ ಚಳುವಳಿಗಳಿಗೆ ಸಪೋರ್ಟ್ ಮಾಡೋಕೆ ಮತ್ತೆ ಅಲ್ಲೂ ರಾಜಕೀಯ ಸುಧಾರಣೆಗಳಿಗಾಗಿ ಒತ್ತಾಯಿಸೋಕೆ ಶುರು ಮಾಡಿದ್ರು.
ಕೊನೆಗೆ ಈ ನೂರಾರು ವರ್ಷಗಳ ಪರೋಕ್ಷ ಆಳ್ವಿಕೆ ಮತ್ತೆ ರಾಜ್ಯಗಳ ಭವಿಷ್ಯವನ್ನ ಡಿಸೈಡ್ ಮಾಡಿದ ಫ್ಯಾಕ್ಟರ್ ಯಾವುದು?
ಅದು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷ್ ಸಂಸತ್ತು ಪಾಸ್ ಮಾಡಿದ ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ, ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್. ಈ ಕಾಯ್ದೆ ಭಾರತ ಮತ್ತೆ ಪಾಕಿಸ್ತಾನ ಅಂತ ಎರಡು ಸ್ವತಂತ್ರ ಡೊಮಿನಿಯನ್ಗಳನ್ನ ಸೃಷ್ಟಿ ಮಾಡೋದ್ರ ಜೊತೆಗೆ ಭಾರತೀಯ ರಾಜಪ್ರಭುತ್ವ ರಾಜ್ಯಗಳ ಮೇಲಿದ್ದ ಬ್ರಿಟಿಷ್ ಪರಮಾಧಿಕಾರವನ್ನ ಅಧಿಕೃತವಾಗಿ ಕೊನೆಗೊಳಿಸಿತು. ಇದ್ರರ್ಥ ಬ್ರಿಟಿಷರು ಮತ್ತೆ ಈ ರಾಜ್ಯಗಳ ನಡುವೆ ಹಿಂದೆ ಮಾಡ್ಕೊಂಡಿದ್ದ ಎಲ್ಲಾ ಒಪ್ಪಂದಗಳು, ಮೈತ್ರಿಗಳು, ಸನ್ನದಗಳು ಎಲ್ಲವೂ ಕ್ಯಾನ್ಸಲ್ ಆದವು.
ಅಂದ್ರೆ ಆಗಸ್ಟ್ ಫಿಫ್ಟೀನ್ ನೈನ್ಟೀನ್ ಫಾರ್ಟಿ ಸೆವೆನ್ಗೆ ಬ್ರಿಟಿಷರು ಹೋದಾಗ ಈ ಫೈವ್ ಸಿಕ್ಸ್ಟಿಗೂ ಹೆಚ್ಚು ರಾಜ್ಯಗಳು ಟೆಕ್ನಿಕಲಿ ಸ್ವತಂತ್ರ ಆದ್ವಾ?
ಹೌದು, ಕಾಯ್ದೆ ಪ್ರಕಾರ ಪರಮಾಧಿಕಾರ ಮುಗಿದಾಗ ಅದು ಬ್ರಿಟಿಷ್ ಕಿರೀಟಕ್ಕೆ ವಾಪಸ್ ಹೋಯಿತು. ಆದ್ರೆ ಅದನ್ನ ಭಾರತ ಅಥವಾ ಪಾಕಿಸ್ತಾನ ಸರ್ಕಾರಗಳಿಗೆ ಟ್ರಾನ್ಸ್ಫರ್ ಮಾಡ್ಲಿಲ್ಲ. ಹಾಗಾಗಿ ಸೈದ್ಧಾಂತಿಕವಾಗಿ ಈ ರಾಜ್ಯಗಳು ಸ್ವತಂತ್ರ ಆದ್ವು. ಅವು ಭಾರತ ಅಥವಾ ಪಾಕಿಸ್ತಾನ ಸೇರಬಹುದು ಅಥವಾ ಪೂರ್ತಿ ಸ್ವತಂತ್ರವಾಗಿ ಉಳಿಬೋದು ಅನ್ನೋ ಆಯ್ಕೆ ಬಂತು. ಇದು ಸ್ವತಂತ್ರ ಭಾರತದ ಮುಂದಿದ್ದ ಅತ್ಯಂತ ದೊಡ್ಡ ಮತ್ತೆ ಕಾಂಪ್ಲೆಕ್ಸ್ ಆದ ಚಾಲೆಂಜ್ ಆಗಿತ್ತು.
ಇವತ್ತಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ, ಬ್ರಿಟಿಷರು ತಮ್ಮ ಸಾಮ್ರಾಜ್ಯಶಾಹಿ ಲಾಭಕ್ಕೋಸ್ಕರ ರಾಜಕೀಯ ಚಾಣಾಕ್ಷತನದಿಂದ ಒಪ್ಪಂದಗಳು, ಸನದುಗಳು, ಪರಮಾಧಿಕಾರ ಇಂತಹ ಟೂಲ್ಸ್ ಬಳಸಿ ಹೇಗೆ ಈ ನೂರಾರು ರಾಜಪ್ರಭುತ್ವ ರಾಜ್ಯಗಳ ಒಂದು ಕಾಂಪ್ಲೆಕ್ಸ್ ಸಿಸ್ಟಮ್ ಅನ್ನ ಕಟ್ಟಿದ್ರು ಮತ್ತೆ ಅದನ್ನ ಮೇಂಟೈನ್ ಮಾಡಿದ್ರು ಅನ್ನೋದು ಸ್ಪಷ್ಟವಾಗುತ್ತೆ.
ಖಂಡಿತವಾಗಿಯೂ. ಇದು ಬರೀ ಒಂದು ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್ ಆಗಿರ್ಲಿಲ್ಲ. ಬದಲಿಗೆ ಭಾರತದ ರಾಜಕೀಯ ಮತ್ತೆ ಸಾಮಾಜಿಕ ರಿಯಾಲಿಟಿಯನ್ನ ಆಳವಾಗಿ ಪ್ರಭಾವಿಸಿದ ಒಂದು ಹಿಸ್ಟಾರಿಕಲ್ ಪ್ರಾಸೆಸ್. ಹೈದರಾಬಾದ್ನಂತಹ ದೊಡ್ಡ ರಾಜ್ಯದಿಂದ ಹಿಡಿದು ಸಣ್ಣಪುಟ್ಟ ಜಾಗೀರುಗಳವರೆಗೆ ಇದ್ದ ಈ ವೈವಿಧ್ಯತೆ ಮತ್ತೆ ವಿಘಟನೆಯೇ ಸ್ವತಂತ್ರ ಭಾರತದ ನಾಯಕರಿಗೆ, ಮುಖ್ಯವಾಗಿ ಸರ್ದಾರ್ ಪಟೇಲ್ರಿಗೆ ಅತಿ ದೊಡ್ಡ ಸವಾಲನ್ನು ಒಡ್ಡಿತು.
ಗಾಂಧೀಜಿಯವರ ಆ ಮಾತನ್ನ ಇನ್ನೊಮ್ಮೆ ನೆನ್ಪಿಸ್ಕೊಂಡ್ರೆ, ಕಿರೀಟದ ಅನುಮತಿಯಿಲ್ಲದೆ ಉಸಿರಾಡಲು ಸಾಧ್ಯವಾಗದ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದ ಈ ರಾಜರು ಇದ್ದಕ್ಕಿದ್ದಂತೆ ತಮ್ಮದೇ ನಿರ್ಧಾರ ತಗೊಳ್ಬೇಕಾದ ಅನಿವಾರ್ಯತೆಗೆ ಸಿಲುಕ್ತರು.
ಅದು ಭಾರತದ ಇತಿಹಾಸದ ಒಂದು ರೋಚಕ ಮತ್ತು ನಿರ್ಣಾಯಕ ಘಟ್ಟ ಅಲ್ವಾ?
ಹೌದು. ಆ ಸವಾಲನ್ನ ಭಾರತ ಹೇಗೆ ಎದುರಿಸಿತು, ಈ ರಾಜ್ಯಗಳನ್ನ ಹೇಗೆ ಒಗ್ಗೂಡಿಸಲಾಯಿತು ಅನ್ನೋದೆಲ್ಲ ಮುಂದಿನ ಕಥೆ.
ನಮ್ಮ ಕೇಳುಗರಿಗೆ ಒಂದು ಯೋಚನೆ ಮಾಡೋ ಪ್ರಶ್ನೆ ಕೊಟ್ಟು ಈ ಭಾಗ ಮುಗಿಸೋಣ. ಬ್ರಿಟಿಷರು ತಮ್ಮ ಅನುಕೂಲಕ್ಕೆ ಸೃಷ್ಟಿಸಿದ ಈ ಪರೋಕ್ಷ ಆಳ್ವಿಕೆ ಜಾಲ ಮತ್ತೆ ನೂರಾರು ರಾಜ್ಯಗಳ ವಿಘಟಿತ ಅಸ್ತಿತ್ವ, ಇದು ಭಾರತದ ನಕ್ಷೆಯನ್ನ ಶತಮಾನಗಳ ಕಾಲ ನಿರ್ಧರಿಸಿತು. ಈ ರಾಜ್ಯಗಳ ಏಕೀಕರಣದ ನಂತರವೂ ಈ ಐತಿಹಾಸಿಕ ವಿಭಜನೆಯ, ಆಡಳಿತಾತ್ಮಕ ವೈವಿಧ್ಯತೆಯ ಮತ್ತು ಬಹುಶಃ ರಾಜಕೀಯ ಸಂಸ್ಕೃತಿಯ ನೆರಳು ಇವತ್ತಿನ ಭಾರತದ ಆಡಳಿತ, ರಾಜಕೀಯ ಅಥವಾ ಪ್ರಾದೇಶಿಕ ಅಸ್ಮಿತೆಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತಿರಬಹುದು, ಇದರ ಬಗ್ಗೆ ಯೋಚಿಸಿ. ಮುಂದಿನ ಕಂತಿನಲ್ಲಿ ಈ ನೂರಾರು ರಾಜ್ಯಗಳನ್ನ ಸ್ವತಂತ್ರ ಭಾರತದ ಒಕ್ಕೂಟದಲ್ಲಿ ವಿಲೀನಗೊಳಿಸಿದ ರೋಚಕ, ಕೆಲವೊಮ್ಮೆ ನಾಟಕೀಯವಾದ ಕಥೆಯನ್ನ ಮುಂದುವರಿಸೋಣ. ನಮ್ಮ ಜೊತೆಗೆ ಈ ಆಳವಾದ ಚರ್ಚೆಯಲ್ಲಿ ಭಾಗಿಯಾದದ್ದಕ್ಕೆ ಧನ್ಯವಾದಗಳು.